ಇವತ್ತಿನ ಕಾರ್ಯಕ್ರಮ ಮೊನ್ನೆಯರು ಸಕಲೇಶಪುರದಲ್ಲಿ ಕೆಂಪೇಗೌಡರ ಪ್ರತಿಮೆ ಅನಾವರಣ ಆಗಿದೆ. ಪರಮಪೂಜ್ಯ ಸ್ವಾಮೀಜಿಯವರು ಮೊನ್ನೆ ಕಾರ್ಯಕ್ರಮ ಆಗಿದ್ರು, ನೀವು ಬಂದು ಒಂದು ಬಾರಿ ಪ್ರತಿಮೆಗೆ ಹಾರ ಹಾಕಿ ಹೋಗೋದು ಸೂಕ್ತ ಅಂತೇಳಿ ಒಂದು ನನಗೆ ಮನವಿ ಮಾಡಿದರು. ಅದರ ಹಿನ್ನೆಲೆಯಲ್ಲಿ ಇವತ್ತೇನು ಬಂದಿದೆ, ಯಾಕೆಂದರೆ ಹಾಸನದಲ್ಲಿ ಕಾರ್ಯಕ್ರಮ ಇದೆ ಇವತ್ತು, ಅಫಿಷಿಯಲ್ ಪ್ರೋಗ್ರಾಮು. ನಾನು ಹಿಂದೆ ನಮ್ಮ ಪ್ಯಾರಾಮಿಲಿಟ್ರಿ ನಮ್ಮ ಏನು ಒಂದು ಸ ಇವರಿದ್ದಾರೆ ಸಿಬ್ಬಂದಿಗಳು, ಅವ್ರು ಬರಲೇಬೇಕು ಅಂತ ಹಿಂದಿನಿಂದ ಎರಡು ಮೂರು ಬಾರಿ ಸಮಯ ನಿಗದಿ ಮಾಡಿ ಬರಲಿಕ್ಕಾಗಿರಲಿಲ್ಲ. ಇವತ್ತು ಸಮಯ ಕೊಟ್ಟಿದ್ದೆ, ಆರೋಗ್ಯದ ಕೆಲವು ಸಮಸ್ಯೆಗಳಿದ್ದರು, ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಬಂದಿದ್ದೆ.
ಸರ್, ಈಗ ಮೈಸೂರು ಗಲಭೆ ಪ್ರಕರಣದ ತನಿಖೆ ಬಗ್ಗೆ ಏನು ಹೇಳ್ತೀರಿ ಸರ್? ದಿನಕ್ಕೊಂದು.
ನನಗೆ ಮೈಸೂರು ಗಲಭೆ ಬಗ್ಗೆ ಹೆಚ್ಚಿನ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೊಡೋದಕ್ಕಿಂತ ಹೆಚ್ಚಾಗಿ, ಏಕೆಂದರೆ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದೆ. ಮೈಸೂರಿನ ಗಲಭೆ ಪ್ರಾರಂಭ ಆಗಿದ್ದು ಮಾಧ್ಯಮದಲ್ಲಿ ನಾನು ಗಮನಿಸಿರ್ತಕ್ಕಂಥದ್ದು, ಯಾರೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ, ಕೆಲವ್ರಿಗೆ ಅವಹೇಳನಕಾರಿಯಾದಂಥ ಪೋಸ್ಟ್ ಅದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೊಂದು ಸಮಾಜದವರು ಏನೋ ಒಂದು ದೊಡ್ಡ ಮಟ್ಟದ ಗುಂಪನ್ನು ಸೇರಿಸಿ ಕಲ್ಲು ತೂರಾಟಗಳು, ಸರ್ಕಾರದ ಅಧಿಕಾರಿಗಳ ವಾಹನಗಳ ಮೇಲೆ ಕಲ್ಲು ತೂರಾಟ, ಒಂದು ಅಶಾಂತಿಯ ವಾತಾವರಣ ಉಂಟು ಮಾಡಲಿಕ್ಕೆ ಏನು ಹೊರಟಿದ್ರು. ಅದರ ಹಿನ್ನೆಲೆಯಲ್ಲಿ ಈಗ ರಾಜಕೀಯ ಪ್ರಾರಂಭ ಆಗಿದೆ. ನಾನು ಒಂದು ಹೇಳ್ತಕ್ಕಂಥದ್ದು ರಾಜಕಾರಣಿಗಳಿಗೆ, ಇವತ್ತು ರಾಜ್ಯ ಯಾವ ಪರಿಸ್ಥಿತಿಯಲ್ಲಿ ನಾವು ಹೋಗ್ತಾ ಇದ್ದೇವೆ ಅದನ್ನು ಸ್ವಲ್ಪ ಗಮನ ಕೂಡ ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡೋದು. ನಾನು ಗಮನಿಸಿದೆ, ಈ ವರ್ಷ ರಾಜ್ಯ ಸರ್ಕಾರದ ತೆರಿಗೆ ಸಂಗ್ರಹ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೋಟಿ ಸಂಗ್ರಹದ ನಿರೀಕ್ಷೆ ಇಟ್ಟಿದ್ರು. ಈಗ ಇನ್ನೂ ಹದಿನೈದು ಸಾವಿರ ಕೋತ ಆಗಬಹುದು ತೆರಿಗೆ ಸಂಗ್ರಹದಲ್ಲಿ. ಅದಕ್ಕೆ ಆ ಸಂಗ್ರಹವನ್ನು ಯಾವ ರೀತಿ ಹಣ ತುಂಬಿಸ್ಬೇಕು ಅನ್ನೋದಕ್ಕೆ ಅದು ಎಂಥವೋ ನನಗೆ ಗೊತ್ತಿಲ್ಲ. ಅದು ಸಿ ಎಲ್ ಸೆವೆನ್ನೋ ಸಿ ಎಲ್ ಟೂನೋ ಏನೋ ಒಂದು ಐನೂರು ಹಿಂದಿಲಿಂದ ತೊಂಬತ್ತೆರಡರಿಂದನೋ ಕೊಟ್ಟಿಲ್ವಂತಲ್ಲ, ಅದನ್ನು ಈಗ ಕೊಡೋದ್ರ ಮುಖಾಂತರ ಸರ್ಕಾರದ ಖಜಾನೆ ತುಂಬಿಸ್ಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ವರದಿ ನೋಡಿದೆ. ಎಲ್ಲ ರೀತಿಯ ದರಗಳನ್ನು ಏರಿಕೆ ಮಾಡಿ ಯಾವುದೇ ರೀತಿಯ ಒಂದು ಸಂಗ್ರಹದಲ್ಲಿ ಯಶಸ್ಸು ಕಾಣದೆ ಇವತ್ತು ರಾಜ್ಯದ ನಾನಾ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗಿಂತ ಹೆಚ್ಚಾಗಿ ಕ್ಷುಲ್ಲಕವಾದಂಥ ರಾಜಕೀಯದ ಬೆಳವಣಿಗೆಗೆ ಪ್ರಾಶಸ್ತ್ಯ ದೊರಕ್ತಾ ಇದೆ. ಯಾವ ಪಕ್ಷದಲ್ಲಿ ಯಾರನ್ನ ನಾಯಕರು ಮಾಡ್ಕೊಂಡ್ರೇನು, ಯಾರನ್ನ ತೆಗೆದ್ರೇನು, ಅದೆಲ್ಲ ಇವತ್ತು ಬೇಕಾಗಿರೋದು ರಾಜ್ಯಕ್ಕೆ. ಇವತ್ತು ನೀವು ಇಲ್ಲೇ ಹಾಸನ ಜಿಲ್ಲೆಯಲ್ಲೇ ಎಷ್ಟು ಜನ ಈಗ ಆನೆ ತುಳಿತ ಸತ್ತಿದ್ದಾರೆ, ಇದರ ಬಗ್ಗೆ ಏನಾದರೂ ಸರ್ಕಾರ ಗಂಭೀರವಾಗಿ ತಗೊಂಡಿದ್ದಾರಾ? ಅರಣ್ಯ ಇಲಾಖೆ ಮಂತ್ರಿಗಳು ಹೇಳ್ತಾರೆ ಅದೆಂಥದ್ದು ರೈಲ್ವೆ ಬ್ಯಾರಿಕೇಡ್ ಹಾಕ್ತೀವಿ, ಈಗಾಗಲೇ ಅರವತ್ತೈದು ಪರ್ಸೆಂಟ್ ಕೆಲಸ ಮುಗಿಸ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಆ ಅರವತ್ತೈದು ಪರ್ಸೆಂಟ್ ಬ್ಯಾರಿಕೇಡ್ ಹಾಕಿದ್ದು ನಾನು ಹದಿನೆಂಟರಲ್ಲಿ ಕೊಟ್ಟ ದುಡ್ಡಲ್ಲಿ. ಅದಾದ ಮೇಲೆ ಎಲ್ಲಿಂದ ಕೊಟ್ಟರು? ಏನು ಕೆಲಸವೇ ಆಗಲಿಲ್ಲ, ಎಲ್ಲ ಇಡೀ ರಾಜ್ಯದಲ್ಲೇ. ಇವತ್ತು ಹೇಳ್ತಾ ಹೋದರೆ ಹಲವಾರು ವಿಷಯ ಹೇಳ್ಬೋದು. ಈಗ ಬೆಂಗಳೂರಿನ ಮೆಟ್ರೋ ದರ ಜನಸಾಮಾನ್ಯರ ಮೇಲೆ ಹೊರೆ ಇದು. ಈ ರೀತಿ ಪ್ರತಿದಿನ ಯಾವುದೋ ಐದು ಗ್ಯಾರಂಟಿ ಕಾರ್ಯಕ್ರಮಗಳಿಗೆ ಹಣ ತುಂಬಿಸ್ಕೊಳ್ಳಿಕ್ಕೆ ಅಭಿವೃದ್ಧಿ ಅಂತೂ ಇಲ್ಲವೇ ಇಲ್ಲ, ಸತ್ತೋಗಿದೆ. ರಾಜ್ಯದಲ್ಲಿ ಸರ್ಕಾರ ಇದೆ ಅಂತಕ್ಕಂಥದ್ದೇ ಜನ ಮರಿತಾ ಇದ್ದಾರೆ. ಈಗ ಆ ಪರಿಸ್ಥಿತಿಲಿ ಇದ್ದೇವೆ. ಇದನ್ನು ನಾವು ಹೆಚ್ಚಿನ ಆದ್ಯತೆ ಕೊಡಬೇಕಾಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಈಗ ನಿಮ್ಮ ಕೆ ಪಿ ಎಸ್ ಸಿ ಇದೇ ಸರ್ಕಾರ, ಸಿದ್ದರಾಮಯ್ಯರ ಸರ್ಕಾರವೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾವುದೋ ಒಂದು ಕೆ ಪಿ ಎಸ್ ಸಿಯ ನೇಮಕಾತಿ ವಿಷಯದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಕೆ ಪಿ ಎಸ್ ಸಿಯಲ್ಲಿ ದೊಡ್ಡ ಕರ್ಮಕಾಂಡ ಅಂತ ಹೇಳಿ ಯಾವುದೊಂದು ಮೈತ್ರಿ ಅಂತ ಹೆಣ್ಣು ಮಗಳ ವಿಷಯದಲ್ಲಿ, ಅದು ಒಂದು ಹೆಣ್ಣು ಮಗಳಿಗೋಸ್ಕರವಾಗಿ ಮುನ್ನೂರ ಎಪ್ಪತ್ತು ಯುವಕರ ಜೊತೆ ಚೆಲ್ಲಾಟ ಆಡಿದ್ರು, ಹೆಣ್ಣು ಮಕ್ಕಳು ಯುವಕರ ಜೊತೆಯಲ್ಲಿ ಈ ಸರ್ಕಾರ. ಇವತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೇವೆ. ಕೆ ಪಿ ಎಸ್ ಸಿ ಪರಿಸ್ಥಿತಿ ಏನಾಗಿದೆ? ಒಂದೇ ಒಂದು ಉದ್ಯೋಗ ಕೆ ಪಿ ಎಸ್ ಸಿಲಿ ಸೃಷ್ಟಿ ಆಗಲಿಲ್ಲ. ಹದಿನಾಲ್ಕು ಜನನೋ ಹದಿನೈದು ಜನನೋ ಹದಿನಾರು ಜನನೋ ಕೆ ಪಿ ಎಸ್ ಸಿನಲ್ಲಿ ಮೆಂಬರ್ಸ್ ಮಾಡ್ಕೊಂಡು ಏನು ಸುಧಾರಣೆ ತಂದ್ರಿ? ಮುಖ್ಯಮಂತ್ರಿ ಕೇಳಲಿಕ್ಕೆ ಬಯಸ್ತೀನಿ. ಇವತ್ತು ಉದ್ಯೋಗ ಇಲ್ಲ. ಕೆ ಪಿ ಎಸ್ ಸಿ ಇವತ್ತು ನಾವೇನೋ ದೊಡ್ಡ ಸುಧಾರಣೆ ತರ್ತೀವಿ, ಓಟ ವರದಿ ಅನುಷ್ಠಾನಕ್ಕೆ ತರ್ತೀವಿ ಅಂತೆಲ್ಲ ಹೇಳಿದ್ರಲ್ಲ, ಕೆ ಪಿ ಎಸ್ ಸಿ ಒಂದು ಎಕ್ಸಾಮ್ ನಡೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯುವಕರ ಜೊತೆಲಿ ಚೆಲ್ಲಾಟ ಆಡ್ತಾ ಇದ್ದೇವೆ. ಯಾರಿಗೂ ಇದ್ರ ಬಗ್ಗೆ ಚಿಂತನೆ ಇಲ್ಲ ಇವತ್ತು ಈ ಸರ್ಕಾರದಲ್ಲಿ. ಅದರಿಂದ ಮೊದಲು ಇದೆಲ್ಲದರ ಬಗ್ಗೆ ಗಮನ ಕೊಡಿ, ಆಮೇಲೆ ಮುಂದೆ ಬೇರೆ ವಿಷಯ ಚರ್ಚೆ ಮಾಡಿ.
ಸರ್, ಮಹದೇವಪ್ಪರು
ಸರ್, ಮೂಡ ವಿಚಾರದಲ್ಲಿ ಮೂಡ ವಿಚಾರದಲ್ಲಿ ಸಿ ಎಂ ಆಗಲಿ ಅವ್ರ ಕುಟುಂಬದಲ್ಲಿ ಏನೂ ಪಾತ್ರ ಇಲ್ಲ, ಅಧಿಕಾರಿಗಳೇ ಫಾಲ್ಟ್ ಫಾಲ್ಟ್ ಅಂತೇಳಿ ವರದಿ ರೆಡಿ ಆಗಿದೆ ಅಂತೇಳಿ ಮಾಹಿತಿ.
ಅದು ಅದು ನಿಮ್ಮದೇನು ವರದಿ ರೆಡಿ ಇದೆ ಅಂತೀರಿ, ಅದರಲ್ಲಿ ನಂದೇನು ತಕರಾರಿಲ್ಲ. ಅದರಲ್ಲಿ ನಿಮ್ಮ ಲೋಕಾಯುಕ್ತ ಪೊಲೀಸ್ ಇಲಾಖೆ ಇವತ್ತೇನಿದೆ ತನಿಖೆ ವರದಿ ಕೊಡಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಅವ್ರಿಗೆ ನೀವು ಇದಕ್ಕಿಂತಲೂ ಹೆಚ್ಚಿನ ನಿರೀಕ್ಷೆನ ಇಟ್ಕೊಳ್ಳಾಗಿಲ್ಲ. ಏನು ಹೆಚ್ಚಿಗೆ ನಿರೀಕ್ಷೆ ನೀವೇನು ಇಟ್ಕೊಳ್ಳೇಬೇಡಿ. ಈಗ ನೋಡಿ, ನನ್ನ ವಿಷಯದಲ್ಲಿ ತಗೊಳ್ಳಿ, ಸಾವಿರದ ಒಂಬೈನೂರ ಎಂಬತ್ತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು ನಾನು ಚಿತ್ರರಂಗದಲ್ಲಿ ಹಂಚಿಕೆದಾರನಿದ್ದಾಗ ನಲವತ್ತೈದು ಎಕರೆ ಭೂಮಿ ಖರೀದಿ ಮಾಡಿದೆ. ಸಾವಿರದ ಒಂಬೈನೂರ ಎಂಬತ್ತೈದು ಅದೆಂಥದ್ದು ನನ್ನ ಭೂಮಿ, ನಾನೇನೋ ಇನ್ನೂರು ಎಕರೆನೋ ಮುನ್ನೂರು ಎಕರೆನೋ ಅದೆಷ್ಟೋ ಎಕರೆ ಲಪಟಾಯಿಸ್ಬಿಟ್ಟಿದ್ದೀವಿ ಅಂತೇಳಿ ಇವತ್ತು ಎಸ್ ಐ ಟಿ ರಚನೆ ಐದು ಜನ ಒಬ್ಬ ರೀಜನಲ್ ಕಮಿಷನರು, ಒಬ್ಬ ಡಿ ಎಲ್ ಆರೋ ಯಾರೋ ಇನ್ನೊಬ್ಬ ಹಾಂ ಡಿ ಡಿ ಎಲ್ ಆರು, ಐದು ಜನ ಎಸ್ ಐ ಟಿ ಕಮಿಟಿ. ನೆನ್ನೆ ನನ್ನ ತೋಟಕ್ಕೆ ಹೋಗ್ಬೇಕು ಅಂತಾರೆ, ನನಗೆ ಬಂದ ಇನ್ಫಾರ್ಮೇಷನ್ನು. ಒಂದು ಸರ್ವೆ ಮಾಡಬೇಕಾದ್ರೆ ಒಂದು ನೋಟಿಸ್ ಕೊಡಬೇಕಲ್ಲ, ಅದೇನೋ ಕೋರ್ಟಲ್ಲೇನೋ ಪ್ರತಿನಿತ್ಯ ನಡೀತಾ ಇದೆ. ಕುಮಾರಸ್ವಾಮಿ ಕುಮಾರಸ್ವಾಮಿ ಸಂಬಂಧಿಕರು ಅಂತ ಅಲ್ಲಿ ಕೋರ್ಟಲ್ಲಿ ರಿಯಾಕ್ಷನ್ ಇದೆ. ನಾನು ಅವ್ರ ರಿಯಾಕ್ಷನ್ ಬಗ್ಗೆ ಚರ್ಚೆ ಮಾಡಲ್ಲ. ದಾಖಲಾತಿಗಳು ಯಾರು ನೋಡಿದ್ದೀರಿ? ಎಂಬತ್ತೈದರಿಂದ ನಡೀತಾ ಇದೆ ಇದು. ಕಷ್ಟಪಟ್ಟು ಸಂಪಾದನೆ ಮಾಡಿ ಖರೀದಿ ಮಾಡಿರೋ ಭೂಮಿ ಇಲ್ಲ, ಅಲ್ಲೇನು ರೆಸಾರ್ಟ್ ಮಾಡಿಲ್ಲ. ತೆಂಗಿನ ಗಿಡ ಅಡಿಕೆ ಗಿಡ ಹಾಕಿದ್ದೀನಿ. ನಲವತ್ತು ವರ್ಷದಿಂದ ನನ್ನ ಸುಪರ್ದಿಲಿದೆ. ಇವತ್ತು ವಿರೋಧ ಪಕ್ಷಗಳನ್ನು ಬಗ್ಗು ಬಡಿತೀವಿ ಅಂತ ಎದುರಿಸ್ಲಿಕ್ಕಾಗತ್ತಾ ನನ್ನನ್ನು? ಸರ್ಕಾರ ಕೇಳ್ತೀನಿ. ನಿನ್ನೆ ಅದು ಎಂಥದ್ದು ಪೊಲೀಸ್ ಫೋರ್ಸು ಎಲ್ಲರನ್ನೂ ತಗೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿ ನಾನು ಕೇಳಿದೆ. ಅಲ್ಲಪ್ಪ, ಇಂಟರ್ನ್ಯಾಷನಲ್ ಸರ್ವೇಯರ್ನ ಯಾರಾದರೂ ಕರೆಸ್ಕೊಂಬಿಡಿ, ಆ ಭೂಮಿಲಿ ಏನಾದರೂ ಒತ್ತುವರಿ ಆಗಿದ್ರೆ ತಗೊಳ್ರಪ್ಪ. ನೀವು ನನಗೆ ನೋಟಿಸೇ ಕೊಡದೆ ನನ್ನ ಪ್ರಾಪರ್ಟಿ ನನ್ನ ಪ್ರಾಪರ್ಟಿ ನೀವು ಹೆಂಗೆ ಒಳಗಡೆ ಬರ್ತೀರಪ್ಪ ಅಂತ ಕೇಳಿದೆ ಕೆಲವು ಅಧಿಕಾರಿಗೆ. ಅವ್ರು ಹೇಳಿದ್ರು, ತ ಒಪ್ಕೊಂಡ್ರು. ಸರ್ ನೋಟಿಸ್ ಕೊಡದೆ ಬರ್ಲಿಕ್ಕಾಗಲ್ಲ ಸರ್, ನೀವು ಹೇಳಿದ ಸತ್ಯ, ಏನು ಮಾಡೋದು, ನಮ್ಮ ಸುಪರ್ದಿಲಿಲ್ಲ, ಮೇಲಿನ ಒತ್ತಡ. ಇದು ಸಿದ್ದರಾಮಯ್ಯನವ್ರ ಆಡಳಿತ.
ಟಾರ್ಗೆಟ್ ಟೈಪ್ ಮಾಡ್ತೀರಾ ನೀವು?
ಏನು ಟಾರ್ಗೆಟು ಮಾಡೋಕ್ಕಾಗಲ್ಲ. You blood watch ಅದು ಯಾವ್ದು ಡೂಪ್ಲಿಕೇಟ್ ತಗೊಂಡು ವಿಧಾನಸೌಧದಲ್ಲಿ ಇಡಲಿಲ್ವಾ? ಇಂಥವ್ರು ನನ್ನ ಟಚ್ ಮಾಡೋಕ್ಕಾಗತ್ತಾ? ನೋಡೋಣ ಬನ್ನಿ.
ಸರ್, ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರಿತಾರಂತ ಎಚ್ ಸಿ
ಸರ್,
ಐದು ವರ್ಷ ಇಲ್ಲ
ಮಹದೇವಪ್ಪ ಅವ್ರು
ಆರ್ ಆರ್ ಅಶೋಕ್ ಅವರು
ಐದು ವರ್ಷ
ಹೇಳ್ಕೊಂಡಿದ್ದಾರೆ ಸರ್.
ಪದೇ ಪದೇ ಹೇಳ್ತವ್ರೆ ಸರ್, ನವೆಂಬರ್ ಹದಿನೈದು.
ಕೆ ನನಗೆ ಐದು ವರ್ಷ ಇರ್ತಾರೋ ನವಂಬರ್ ಹೋಗುತ್ತೋ ನನಗದು ಸಂಬಂಧ ಇಲ್ಲ. ಹೇಳದ್ನಲ್ಲ, ಸರ್ಕಾರದ ಖಜಾನೆ ತುಂಬಿಸ್ರಪ್ಪ, ಜನಗಳ ಕಷ್ಟ ಸುಖ ನೋಡಿ.
ಈಗ ಅವ್ರ ಅಧಿಕಾರ ಕಿತ್ತಾಟದಲ್ಲಿ ಸರ್ ರಾಜ್ಯ ಜನರಿಗೆ ಸ್ವಲ್ಪ
ನಾನು ಅದನ್ನೇ ಹೇಳ್ತಾ ಇರೋದು ಬ್ರದರ್. ಇದಕ್ಕೆ ಪ್ರಾಶಸ್ತ್ಯ ಬೇಕಿಲ್ಲ. ಯಾರೋ ಡೆಲ್ಲಿಗೆ ಹೋದ್ರಂತೆ, ಹೈಕಮಾಂಡ್ ನೋಡಿದ್ರಂತೆ, ಇನ್ಯಾರೋ ಹೋದ್ರಂತೆ, ಮತ್ತಿನ್ಯಾರೋ ನೋಡಿದ್ರಂತೆ, ಇದು ನನಗೆ ಆದ್ಯತೆ ಅಲ್ಲ. ಅವರವ್ರ ಪಕ್ಷದ ನಿರ್ಧಾರಗಳದು. ಅವ್ರು ಇರೋರ್ನೇ ಮುಂದುವರಿಸ್ಕೋತಾರೋ ಇಲ್ಲ ಇನ್ನೂ ಹತ್ತು ವರ್ಷ ಅವ್ರನ್ನೇ ಮುಂದುವರಿಸ್ತಾರೋ. ಯಾಕೆಂದರೆ ಐತಿಹಾಸಿಕವಾದ ದಾಖಲೆ ನಿರ್ಮಾಣ ಆಗ್ಬೇಕಲ್ಲ. ದೇವರಾಜ ಅರಸು ನಂತರ ಏನೋ ನೋಡ್ತಾ ಇದ್ದೀನಲ್ಲ ಸುದ್ದಿವಾಹಿನಿಗಳಲ್ಲಿ, ದಾಖಲೆ ನಿರ್ಮಾಣ ಮಾಡಲಿಕ್ಕೆ ಏನೋ ಹತ್ತು ವರ್ಷ ಸಂಪೂರ್ಣಗೊಳಿಸ್ಬೇಕು ಅಂತ ಪಾಪ ಇನ್ನು ಕೆಲವರು ಮಂತ್ರಿಗಳು ಹೇಳ್ತಾರೆ.
ಮಹದೇವಪ್ಪ ಅವರು ಹೇಳಿದ್ದಾರೆ
ದಾಖಲೆ ಮಾಡಿ ಎಲ್ಲ ಮಾಡ್ಕೊಳ್ಳಿ, ಇಟ್ಕೊಂಡಿರೋರು ಯಾರು? ಹತ್ತು ವರ್ಷ ಇನ್ನೊಂದು ಐದು ವರ್ಷ ಮುಂದೆ ಓದ್ಕೊಬರ್ಗಲ ಅವ್ರ ಲೀಡರ್ಶಿಪ್ಪಲ್ಲೇ ಹೋಗಿ.
ಸರ್, ಈಗ ಸರ್, ರಾಜಣ್ಣವರು ಹಾಸನ ಜಿಲ್ಲಾ ಉಸ್ತುವಾರಿ ಬೇಡ ಅಂತ ನಿನ್ನೆ.
ನನಗೇನು ನನಗೇನು ಸಂಬಂಧ ಅದು? ನನಗದೆಲ್ಲ ಸಮ ಸರ್ಕಾರದಲ್ಲಿ ಯಾರಿಗೆ ಯಾರಿಗೆ ಎಲ್ಲಿ ಉಸ್ತುವಾರಿ ಕೊಡಬೇಕು, ಯಾರಿಗೆ ಜವಾಬ್ದಾರಿ ಕೊಡಬೇಕು ಅವರು ತೀರ್ಮಾನ ಮಾಡ್ತಾರೆ. ಅದ್ರ ಬಗ್ಗೆ ನಾನೇ ಅದಕ್ಕೆ ಉತ್ತರ ಕೊಟ್ಟೆ.
ಸರ್. ಹಾಸನ ಏರ್ಪೋರ್ಟ್ ಇವತ್ತು ವೀಕ್ಷಣೆ ಮಾಡ್ತಿರಲ್ಲ ಸರ್, ಈಗ ಸಂಬಂಧಪಟ್ಟಂಗೆ ಕೇಂದ್ರದ.
ನಾನು ನಾನು ಮೊನ್ನೆನೂ ಸಹ ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಜೊತೆಯಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೀನಿ, ಎಂ ಬಿ ಪಾಟೀಲ್ರಿಗೂ ಮಾತಾಡಿದ್ದೇನೆ. ಇದು ಸುಮಾರೊಂದು ಮೂವತ್ತು ಮೂವತ್ತೈದು ವರ್ಷದ ದೇವೇಗೌಡರ ಕನಸು. ಒಂದು ರೈತರ ಬೆಳೀತಕ್ಕಂಥ ಬೆಳೆನ ವಿದೇಶಕ್ಕೆ ಸಾಗಿಸ್ತಿರ್ತಕ್ಕಂಥದ್ದಕ್ಕೆ ಒಂದು ಏರ್ ಕಾರ್ಗೋ ಫೆಸಿಲಿಟೀಸ್ಗಳಾಗಬೇಕು ಅನ್ನೋದು ಅವರ ಚಿಂತನೆ ದೇವೇಗೌಡರದ್ದು. ಅದು ಹಾಗೆ ಆಮೆ ಗತಿನಲ್ಲಿ ಹೋಗ್ತಾ ಇದೆ. ಬಟ್ ಆದಷ್ಟು ಬೇಗ ಮುಗಿಸ್ಬೇಕು ಅಂತೇಳಿ ಎಂ ಬಿ ಪಾಟೀಲರು ಮೊನ್ನೆ ಡೆಲ್ಲಿಗೆ ಬಂದಾಗ ಅವ್ರಿಗೂ ಮನವಿ ಮಾಡಿದ್ದೇನೆ, ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿಗೂ ಮಾತಾಡಿದ್ದೇನೆ, ಒಂದು ಜಾಯಿಂಟ್ ಸಭೆನೂ ಕರೀರಿ ಅಂತ ರಿಕ್ವೆಸ್ಟ್ ಮಾಡಿ.
ಸರ್, ಈಗ ರೇವಣ್ಣವರು ಈ ಹಿಂದೆ ಈ ವಿಮಾನ ನಿಲ್ದಾಣದ ಬಗ್ಗೆ ಅವ್ರದ್ದೇ ಆದಂಥ ಒಂದು ಪ್ಲಾನ್ ಮಾಡ್ಕೊಂಡಿದ್ರು ಸರ್. ಅದೇ ಕಳೆದ ಸರ್ಕಾರದಲ್ಲಿ ಅದು ಬದಲಾಯಿತು, ಯೋಜನೆ ಬದಲಾಯಿತು.
ಮೂಲ ಯೋಜನೆ ಅಂತ ಮಾಡ್ಬೇಕು ಸರ್.
ನೀವೇನಾದ್ರು ಈಗ ಆ ಮೂಲ ಯೋಜನೆ ಏನಿತ್ತು ಆ ಯೋಜನೆ ಮತ್ತೆ
ಈ ಸರ್ಕಾರದಲ್ಲಿ ನಾನೇನು ನಿರೀಕ್ಷೆ ಇಟ್ಟಿಲ್ಲ. ಹಿಂದಿನ ಸರ್ಕಾರದಲ್ಲೂ ಅದು ಏನು ತೀರ್ಮಾನಗಳು ಮಾಡ್ಕೊಂಡ್ರು ಅವೆಲ್ಲ ಭಾಗ ರಾಜಕೀಯಕ್ಕೆ ಬೇಕಿಲ್ಲ. ಒಟ್ಟಾರೆ ಜನಗಳಿಗೆ ಅನುಕೂಲ ಆಗಬೇಕು, ಅದರ ಬಗ್ಗೆ ಸರ್ಕಾರ ತೀರ್ಮಾನ ಮಾಡಿ.